ನಾ ಕಡಲೆಕಾಯಿ ಪರಿಷೆಗೆ ಬಂದಿದ್ದೀವಿ. ಸ್ವಲ್ಪ ಲೇಟಾಗಿ ಅಪ್ಡೇಟ್ ಮಾಡ್ತಾ ಇದ್ದೀವಿ, ತುಂಬ ರಶ್ ಇದ್ದರಿಂದ ಸ್ವಲ್ಪ ಲೇಟಾಗಿ ಅಪ್ಡೇಟ್ ಮಾಡ್ತಾ ಇದ್ದೀವಿ ಕಡಲೆಕಾಯಿ ಪರಿಷೆನ. ಈ ಕಡಲೆಕಾಯಿ ಪರಿಷೆಯಲ್ಲಿ ಏನೇನು ಸಿಗುತ್ತೆ ನೋಡೋಣ ಬನ್ನಿ. ಎಲ್ಲ ಕಡಲೆಕಾಯಿ ಇಲ್ದಂಗೆ ಕಡಲೆಕಾಯಿಗಳು ಸಿಗುತ್ತೆ. ಇನ್ನು ಐದು ದಿನ ಗಡುವು ಕೊಟ್ಟಿದ್ರು ಈ ತಿಂಗ್ ಈ ವರ್ಷ. ಎಲ್ಲ ಬ್ಯಾಗ್ಗಳೆಲ್ಲ ಅವೈಲಬಲ್ ಇರುತ್ತೆ ಇಲ್ಲಿ, ನೋಡ್ಬೋದು ಹಂಗೆ. ಪ್ರತಿ ವರ್ಷ ನಡೆಯುತ್ತೆ ಈ ಕಡಲೆ ಪರಿಷೆಗಳು. ಕಬ್ಬನ್ ಜ್ಯೂಸ್ ಆದರೂ ಏನೇನೆಲ್ಲ ಸಿಗುತ್ತೆ ನಿಮಗೆ. ಬಟ್ಟೆಗಳು, ರಗ್ಗಳು ಎಲ್ಲ ಸಿಗುತ್ತೆ. ಈ ಈ ವರ್ಷ ಐದು ದಿನ ದಿನ ಕೊಟ್ಟಿದ್ರು ಪರ್ಮಿಷನ್ನು. ಬಂದು ವಿಸಿಟ್ ಮಾಡಿ. ಈ ಸೋಮವಾರದಿಂದ ಇರುತ್ತೆ ಮತ್ತು ಶುಕ್ರವಾರ ಇರುತ್ತೆ. ನೋಡ್ಬೋದು ಎಲ್ಲ ಐಟಮ್ಗಳನ್ನ.
चल ठीक है, टिकट करा ली थी।
ಫುಲ್ ಜಾತ್ರೆ ಇದ್ದಂಗೆ ಇರುತ್ತೆ ಎಲ್ಲ ಇಲ್ಲಿ. ನೋಡ್ಬೋದು ಏನೇನು ಎಲ್ಲ ವೆರೈಟಿಗಳು ಸಿಗುತ್ತೆ ಇಲ್ಲಿ. ನೋಡ್ಬೋದು, ಚಪ್ಪಲಿಯಿಂದ ಹಿಡಿದು ಇಯರಿಂಗ್ಸ್ ಆಗಲಿ, ಜುಮ್ಕಿ ಆಗಲಿ, ತಬ್ಲ ಆಗಲಿ ಎಲ್ಲದು ಸಿಗುತ್ತೆ ಇಲ್ಲಿ. ಇಯರಿಂಗ್ಸ್ ಎಲ್ಲ ಸಿಗುತ್ತೆ ಇಲ್ಲಿ. ನೋಡಿ, ಮನೆ ಡೆಕೋರೇಷನ್ ಐಟಮ್ ಸಿಗುತ್ತೆ, ಬ್ಯಾಗ್ಗಳು ಸಿಗುತ್ತೆ, ಬೆಲೂನ್ಗಳು, ಚಿಕ್ಕ ಚಿಕ್ಕ ಮಕ್ಳಿಗೆ ಬೆಲೂನ್ಗಳು ಸಿಗುತ್ತೆ. ಮತ್ತೆ ಮನೆಗೆ ಆಟ ಸಾಮಾನು ಬೇಕು, ಮನೆಗೆ ದಿನಸಿ ಸಾಮಾನೆಲ್ಲ ಬೇಕು ಅಂದ್ರೆ ಎಲ್ಲ ಸಿಗುತ್ತೆ ಇಲ್ಲಿ. ಅಡುಗೆ ಮನೆ ಆಗಲಿ ಎಲ್ಲ ಸಿಗುತ್ತೆ ಇಲ್ಲಿ. ನಾಟಿ ಲಿಂಗು ಅಂತ ಹೇಳ್ತಾರೆ, ನಾಟಿ ಲಿಂಗು ಸಿಗುತ್ತೆ ಇಲ್ಲಿ. ಎಲ್ಲ ಇಲ್ಲೇ ಸಿಗುತ್ತೆ. ನೋಡ್ಬೋದು, ಚಿಕ್ಕ ಮಕ್ಳಿಗೆ ಪ್ಯಾಂಟು, ಕಾಂಬೋ ಪ್ಯಾಂಟ್ಗಳೆಲ್ಲ ಸಿಗುತ್ತೆ ಇಲ್ಲಿ.
ಕೂಲಿಂಗ್ ಗ್ಲಾಸ್ಗಳಾಗಲಿ, ಚಿಕ್ಕ ಚಿಕ್ಕ ಮಕ್ಳ ಕೂಲಿಂಗ್ ಗ್ಲಾಸ್ಗಳು, ಒಂದು ಜಾತ್ರೆ ಥರ ನಡೆಯುತ್ತೆ ಇಲ್ಲಿ. ಬ್ಯಾಂಗಲ್ಸ್ಗಳಾಗಲಿ ಎಲ್ಲ ಸಿಗುತ್ತೆ. ತಬ್ಲಾಗಳು, ಬ್ಯಾಂಗಲ್ಸು ಎಲ್ಲ ಸಿಗುತ್ತೆ. ಈ ಲೆಗ್ಗಿನ್ಸು ಇದು ಎಲ್ಲ ಸಿಗುತ್ತೆ ನೋಡಿ ಮೇಡಮ್. ಬನ್ನಿ, ಎಲ್ಲ ಮಾಡಿ. ಬಸವನಗುಡಿ ಕಡಲೆಕಾಯಿ ಪರಿಷೆ ಅಂದ್ರೆ ಒಂಥರ ಜಾತ್ರೆ ಥರ. ಚಳಿಗಳಿಗೆ ಕ್ಯಾಪ್ಗಳಾಗಲಿ ಎಲ್ಲ ಸಿಗುತ್ತೆ. ಚಿಕ್ಕ ಮಕ್ಕಳ ಬಟ್ಟೆಗಳು ಎಲ್ಲ ಸಿಗುತ್ತೆ ಇಲ್ಲಿ. ಪಿಂಗಾಣಿ ಐಟಮ್ಸ್ಗಳು ಸಿಗುತ್ತೆ ಇಲ್ಲಿ. ಕಲರ್ ಡ್ರೆಸ್ಗಳು, ಪಿಂಗಾಣಿ ಐಟಮ್ಸ್ಗಳು, ಪೈನಾಪಲ್, ಮಾವಿನಕಾಯಿ, ಸೌತೆಕಾಯಿ, ಕಡಲೆಕಾಯಿ. ಕಡಲೆಕಾಯಿ ಅಂದರೆ ಫೇಮಸ್ ಕಡಲೆಕಾಯಲ್ಲಿ ಎಲ್ಲ ಥರ ಸಿಗುತ್ತೆ. ನಮ್ಮ ರಾ ಬೆಂಗಳೂರು ಪೊಲೀಸ್ ಅವರು ಚೆನ್ನಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವು thanks ಅಂತ ಹೇಳ್ಬೇಕು. ನಮ್ಮ ಬೆಂಗಳೂರು ಪೊಲೀಸ್ ಅವ್ರಿಗೆ ಚೆನ್ನಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಎಲ್ಲ ಕಡೆಯಿದ್ದಾರೆ. ನಮ್ಮ ಬೆಂಗಳೂರು ಪೊಲೀಸರು ನೋಡ್ಬೋದು, ಎಲ್ಲ ಕಡೆಯಿಂದಾರೆ ಪೊಲೀಸವರು. ಅವ್ರು ಚೆನ್ನಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ ಇದನ್ನ. ಅವ್ರಿಲ್ಲ ಅಂದ್ರೆ ನಮ್ದು ಏನು ಇರಲ್ಲ. ನಮ್ದು ಎಷ್ಟೇ ಜನರ ಬಂದ್ರು ಅವ್ರು ಕಂಟ್ರೋಲ್ ಮಾಡ್ತಾರೆ ನಮ್ಮ ಜನರನ್ನ. ಅವರೆಲ್ಲ ಕಡೆ ಪೊಲೀಸ್ಗಳು ಇರ್ತಾರೆ. ರಶ್ ಕಡಿಮೆ ಮಾಡೋಕ್ಕೆ ಎಲ್ಲ ಅವ್ರು ಇರಲೇಬೇಕು. ಇಲ್ಲ ಅವ್ರು ಇಲ್ಲ ಅಂದರೆ ನಮ್ಗೆ ಏನೂ ಇರಲ್ಲ. ನಮ್ಮ ಎಲ್ಲ ಪೊಲೀಸ್ ಸಿಬ್ಬಂದಿಗಳಿಗೆ ನಾನು ಧನ್ಯವಾದ ಹೇಳ್ತೀನಿ. ನಮ್ಗೆ ಎಷ್ಟೇ ರಶ್ ಇದ್ರೂ ಕಂಟ್ರೋಲ್ ಮಾಡ್ತಾರೆ. ದೇವಸ್ಥಾನ ಯಾವಾಗ ಓಪನ್ ಆಗುತ್ತೆ ಆವಾಗಿಂದ ಕ್ಲೋಸ್ ಆಗೋರ್ಗು ನಮ್ಮ ಪೊಲೀಸ್ ಸರ್ಗಳು ಮತ್ತು ಪೊಲೀಸ್ ಕಾನ್ಸ್ಟೇಬಲ್ಗಳು ಯಾರು ಇರ್ತಾರೆ ಮತ್ತು ಹೋಮ್ ಗಾರ್ಡ್ಸು, ಟ್ರಾಫಿಕ್ ಪೊಲೀಸವರು ಮತ್ತು ಟೂ ಅಂತ ಹೇಳ್ತಾರೆ ಅವರು, ವಾಲಂಟಿಯರ್ ಸರ್ವಿಸ್ ಅವರು ಎಲ್ಲರೂ ಇರ್ತಾರೆ. ಅವ್ರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ಸ್ವಲ್ಪ ಮುಂದೆ ಹೋಗ್ಬೇಕು ಹಂಗೆ. ಐಟಮ್ಸ್ ಆಗಲಿ ಎಲ್ಲ ಇಲ್ಲೇ ಸಿಗುತ್ತೆ, ನೋಡ್ಬೋದು. ಡೆಕೋರೇಷನ್ ಐಟಮ್ಸು, ಮನೆಗೆ ಡೆಕೋರೇಷನ್ ಐಟಮ್ಸ್ ಏನೇನು ಬೇಕು ಎಲ್ಲ ಇಲ್ಲೇ ಇರುತ್ತೆ.
ಲೆಗ್ಗಿನ್ಸು ಆಗಲೆಲ್ಲ ಇಲ್ಲೇ ಇರುತ್ತೆ. ಫೇಮಸ್ ಕಡಲೆಕಾಯಿ, ಬಡವರ ಬಾದಾಮಿ ಅಂತ ಹೇಳ್ತಾರೆ.
ಇದೆಷ್ಟಪ್ಪ ಇದು ಬ್ಯಾಗು?
ಗೋಲಿ ಸೋಡ ಅಂತ ಹಳೇ ಕಾಲದ ಗೋಲಿ ಸೋಡಾಗಳು ಅದು ಸಿಗುತ್ತೆ ಇಲ್ಲಿ. ಅದು ಬಂದು ಕುಡಿಬೋದು ಎಲ್ಲರ ಕಡೆನೂ. ಕಬ್ಬು ಆಗಲಿ ಎಲ್ಲಾಗಲಿ, ಪೈನಾಪಲ್ಲು, ಸೀತಾಫಲು ಎಲ್ಲ ಸಿಗುತ್ತೆ, ಬರ್ಬೋದು. ನೋಡಿ, ನಮ್ಮ ಪೊಲೀಸ್ ಸಾಹೇಬ್ರು ಇಂದನೇ ಎಲ್ಲ ನಮ್ಗೆ ಕಂಟ್ರೋಲ್ ಆಗೋದು. ಇಲ್ಲಾಂದ್ರೆ ಜನ ಜನರು ತುಂಬ ರಶ್ ಇದ್ದೇ ಇರುತ್ತೆ. ಪೊಟ್ಯಾಟೊ ಟ್ವಿಸ್ಟರು ಎಲ್ಲ ಸಿಗುತ್ತೆ ಇಲ್ಲಿ. ಚಿಕ್ಕ ಮಕ್ಳಿಗಾದ್ರೆ ಬೊಂಬೆಗಳು ನೋಡಿ, ಎಲ್ಲ ಬೊಂಬೆಗಳು ಸಿಗುತ್ತೆ ಇಲ್ಲಿ. ಈ ಶುಕ್ರವಾರ ಕೊನೆಗೊಳ್ಳುತ್ತೆ ಈ ಜಾತ್ರೆ. ದಯವಿಟ್ಟು ಬರಬೇಕು. ಯಾರ ಯಾರು ನೋಡಿಲ್ಲ ಕಡಲೆಕಾಯಿ ಪರಿಷೆ ಬರಬೇಕು ಅಂತ ಕೇಳ್ಕೊಳ್ಳುತ್ತೇವೆ. ಅಚ್ಚೆಗಳು ಇಲ್ಲೇ ಮಾಡ್ತಾರೆ ಎಲ್ಲ.
ಗರಂ ಗರಂ ಪುರಿಗಳು ಸಿಗುತ್ತೆ, ಕ್ಯಾಂಡಿಗಳು ಸಿಗುತ್ತೆ, ಎಲ್ಲ ಸಿಗುತ್ತೆ. ರಂಗೋಲಿ ಐಟಮ್ಸ್ ಬೇಕಾ, ರಂಗೋಲಿ ಐಟಮ್ಗಳು ಸಿಗುತ್ತೆ. ರಂಗೋಲಿ ಫ್ರೇಮ್ಸ್ ಬೇಕಾ, ಎಲ್ಲ ಸಿಗುತ್ತೆ ಇಲ್ಲಿ. ಪುರಿ ಬೇಕಾ, ಪೋಸ್ಟರ್ಸ್ ಬೇಕಾ, ಎಲ್ಲ ಸಿಗುತ್ತೆ. ಬಂದು ನೋಡ್ಬೋದು.
ஜனங்க வந்தாங்கன்னா கடை போட்டால் வழி கம்மியாக இருக்குடா, அந்தாண்ட தள்ளி போடுறாங்க.
ఫెవికాల్ తీసుకునేసి.
ದೊಡ್ಡ ಗಣಪತಿ ದೇವಸ್ಥಾನ ಇದು. ಉದ್ಭವ ಮೂರ್ತಿ ಅಂತ ಹೇಳ್ತಾರೆ. ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ತುಂಬಾ ರಶ್ ಇರೋದ್ರಿಂದ ನಾವು ಹೋಗಕ್ ಆಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ. ಮಂಡ್ಯದ ಕಬ್ಬಿನ ಗಣದ ರೈತರದ್ದು ಊರು ಇಲ್ಲಿದೆ, ಎಲ್ಲ ಬಂದು ನೋಡ್ಬೋದು. ಇದು ದೊಡ್ಡ ಬಸವನ ಗುಡಿಗೆ ಹೋಗೋ ಜಾಗ, ದೊಡ್ಡ ಬಸವ ಅಂತ ಹೇಳ್ತಾರೆ, ಅದು ಹೋಗೋ ಜಾಗ. ಎಲ್ಲ ಥರದ ಜಾಗ ಇರುತ್ತೆ.